ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಹವ್ಯಕ ಶೈಲಿಯ ಒಂದು ಅಡುಗೆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹವ್ಯಕ ಶೈಲಿಯಲ್ಲಿ ಮಾಡುವಂಥ ಅದೆಷ್ಟೊಂದು ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ವ, ಅದೇ ಥರ ಇದೇ recipe ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಜೊತೆಗೆ ತುಂಬಾ ಬೇಗ ಆಗುವಂಥದ್ದು. ತರಕಾರಿ ಇಲ್ಲ ಅಂದರೆ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಊಟಕ್ಕೆ ಸಖತ್ತಾಗಿರುತ್ತೆ ಈ ಸಾಂಬಾರು recipe. ಹಾಗಾದರೆ ದೋಸೆ, ಚಪಾತಿ, ಇಡ್ಲಿ, ಚಪಾತಿ, ಪರೋಟ ಇವೆಲ್ಲವಕ್ಕೂ ಕೂಡ ಸಖತ್ ಟೇಸ್ಟಿಯಾಗಿರುವಂಥ ಈ ಸಾಂಬಾರು recipe ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ನೀವು ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ recipe ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ recipe ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಪ್ಲೀಸ್ ಒಂದು ಲೈಕ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಹಾಗೆಯೇ ಕಮೆಂಟ್ ಕೂಡ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗಾದರೆ ಇವತ್ತಿನ ಕಿಸುವಿನ ದಿಂಟಿನ ರೆಸಿಪಿಯನ್ನು ಶುರು ಮಾಡೋಣವಾ? ಬನ್ನಿ. ಮೊದಲಿಗೆ ಕೆಸು ಯಾವುದು ತೊಗೊಂಡ್ರೆ ಒಳ್ಳೆಯದು ಈ ರೆಸಿಪಿಗೆ, ಮತ್ತು ಕೆಸುವಿನ ಯಾವ ಕೆಸುವನ್ನು ನಾನು ಬಳಸಿದ್ದೀನಿ ಮತ್ತು ಅದರ ಜಾತಿ ಯಾವುದು ಅಂತಲೂ ತಿಳ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ತೋರಿಸ್ತಾ ಇರೋದು ಇದು ಕಪ್ಪು ಕೆಸು. ಮಾಮೂಲಿ ನಿಮಗೆ ರೋಡಲ್ಲಿ ಸೈಡಲ್ಲೆಲ್ಲ ತುಂಬ ಕಡೆ ನೋಡಿರ್ತೀರ, ಮಾಮೂಲಿ ಕೆಸು ಇದು, ಕಪ್ಪು ದಂಟಿನ ಕೆಸು. ಇದು ನೋಡಿ, ಇದು ಹಾಲು ಕೆಸು ಅಂತಾರೆ. ಇದರ ಎಲೆಯನ್ನು ನೀವು ಕತ್ತರಿಸಿದಾಗ ಆ ಕಾಂಡ ಇರುತ್ತಲ್ಲ, ಅಲ್ಲಿ ಹಾಲು ಬರುತ್ತೆ. ಅಂದರೆ ಇಲ್ಲಿ ನೀವು ಕಟ್ ಮಾಡಿ ನೋಡಿದ್ರೆ ವೈಟಾಗಿ ಸೊನ್ನೆ ಹಾಲಿನ ಥರ ಬರುತ್ತೆ. ಇದು ಹಾಲು ಕೆಸು. ಈಗ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ ಎರಡು ಕೆಸುವನ್ನು ಮಿಕ್ಸ್ ಮಾಡಿ. ನಿಮ್ಗೆ ಎರಡರಲ್ಲಿ ಯಾವುದಾದ್ರೂ ಒಂದು ಸಿಕ್ಕರೂ ಕೂಡ ನೀವು ಈ ಸಾಂಬಾರನ್ನ ಮಾಡ್ಕೋಬೋದು. ಇದೇ ಥರ ಗ್ರೀನ್ ಕೆಸು ಕೂಡ ಬರುತ್ತೆ. ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಕಪ್ಪು ಕೆಸು, ಅದರಲ್ಲೇ ಗ್ರೀನ್ ಕಲರ್ ಬರುತ್ತೆ, ಅದನ್ನು ಕೂಡ ನೀವು ಇದಕ್ಕೆ ಬಳಸ್ಬೋದು. ಇದನ್ನು ಕಟ್ ಮಾಡುವಾಗ ಸ್ವಲ್ಪ ಕೈಗೆ ಕಡ್ತ ಅಂತ ಅನ್ನಿಸ್ಬೋದು. ಆಗ ನೀವು ಕೈಗೆ ನಿಂಬೆ ರಸ ಅಥವಾ ಹುಣಸೆ ಹಣ್ಣಿನ ರಸನ ಹಚ್ಕೊಂಡು ಕಟ್ ಮಾಡೋದ್ರಿಂದ ತೆಳ್ಳಗೆ ಆಗೋದಿಲ್ಲ.
ಇದನ್ನು ನೀವು ಬರ್ತಿ ತೆಳ್ಳಗೆ ಮಾಡಿ ಕಟ್ ಮಾಡಬಾರ್ದು. ನೋಡಿ, ಈ ಥರ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕು. ಇದು ಕಪ್ಪು ಕೀಸು ಮತ್ತು ಇದು ಗ್ರೀನ್ ಕಲರ್ ಕೀಸು. ನೋಡಿದ್ರಲ್ವ, ಎರಡನ್ನು ಈ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ನಿಮಗೆ ತಿನ್ನೋದಕ್ಕೆ ಹೋಳು ಸಿಗೋದಿಲ್ಲ. ಎರಡು ಸಲ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಈಗ ಒಂದು ಕುಕ್ಕರ್ನ ತಗೊಳ್ಳಿ, ಅದಕ್ಕೆ ತೊಗರಿಬೇಳೆ ಒಂದು ಅರ್ಧ ಕಪ್ಪಷ್ಟು ಹಾಕ್ತಾಯಿದ್ದೀನಿ. ನೀವು ತೊಗರಿಬೇಳೆ ಇಷ್ಟಪಡಲ್ಲ ಅಂದರೆ ಹೆಸರುಬೇಳೆ ಕೂಡ ಹಾಕ್ಕೋಬೋದು, ಅರ್ಧ ಕಪ್ಪು.
ತೊಗರಿಬೇಳೆನ ಹಾಕಿದ ನಂತರ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಇದನ್ನು 3ರಿಂದ 4 ವಿಷಲ್ ತೆಗಿಬೇಕು. ಇದು ಚೆನ್ನಾಗಿ ಬೇಯಬೇಕು. ನೋಡಿ, ನಾನೀಗ ವಿಷಲ್ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೇಳೆ ನೋಡಿ ಯಾವ ಥರ ಚೆನ್ನಾಗಿ ಬೆಂದು ಬಂದಿದೆ. ಈಗ ನಾನು ಈ ವಿಷಲ್ ತೆಗೆದ ಬೇಳೆಗೆ ಕೆಸುವಿನ ದಂಟುಗಳನ್ನು ತೊಳ್ಕೊಂಡು ಹಾಕೋತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು. ಈಗ ಹಾಕಿರೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ. ಹವ್ಯಕ ಶೈಲಿಯ ಯಾವುದೇ ಅಡುಗೆಗಾದರೂ ಸ್ವಲ್ಪ ಬೆಲ್ಲ ಇರಬೇಕು, ಆಗಲೇ ಅದರ ರುಚಿ ಹೆಚ್ಚಾಗೋದು. ಈಗ ಇದನ್ನು ಕೂಡ ನಾನು 2 ವಿಷಲ್ ತಗೋತೀನಿ. ಜೊತೆಗೆ ಇದಕ್ಕೆ ಸ್ವಲ್ಪ ಹುಳಿಯನ್ನು ಹಾಕ್ತಾ ಇದ್ದೇನೆ. ಇದು ಕುಕಂಬರ್ ಹಣ್ಣಿನ ಹುಳಿ. ನೀವು ಇದಿಲ್ಲ ಅಂದರೆ ಹುಣಸೆ ಹುಳಿನೇ ಯೂಸ್ ಮಾಡ್ಬೋದು. ಜೊತೆಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಹಾಕಿಬಿಟ್ಟು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು 1ರಿಂದ 2 ವಿಷಲ್ ನೀವು ತೆಗಿಬೋದು.
ಈಗ ಕುಕ್ಕರ್ ವಿಷಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ ಅಂತ. ಹೋಳನ್ನು ಕೈಯಲ್ಲಿ ಹಿಡಿದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು 2 ವಿಷಲ್ ತೊಗೊಂಡಿದ್ದೀನಿ.
ಒಂದು ವಿಷಲ್ ಅಥವಾ 2 ವಿಷಲ್ನ ನೀವು ಬೇಕಿದ್ರೆ ತೆಗಿಬೋದು.
ಆದರೂ ಕೂಡ ನೋಡಿ ಕೆಸು ಹೇಗೆ ಗಟ್ಟಿಯಾಗಿ ಇದೆ ಅಂತ. ಈ ಥರ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ತುಂಬ ಕರಗಿ ಹೋದರೆ ನಿಮಗೆ ಪೀಸ್ ಥರ ಏನೂ ಸಿಗೋದಿಲ್ಲ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಬೇರೆ ಪಾತ್ರೆಗೆ. ನೀವು ಬೇಕಿದ್ದರೆ ಬೇಳೆನ ರುಬ್ಬಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ.
ಈಗ ಇದಕ್ಕೆ ಒಂದು ರುಚಿಯಾದ ಮಸಾಲೆನ ರುಬ್ಕೊಂಬರೋಣ.
ಇದನ್ನು 2 ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಬೋದಕ್ಕೆ ನಾನೊಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿ, ಇಡೀ ತೆಂಗಿನಕಾಯಲ್ಲಿ ಒಂದು ತೆಂಗಿನಕಾಯಿ ತುರಿ, ಹಾಗೆ ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನ್ ಆಗೋಷ್ಟು ಕೊತ್ತಂಬರಿ. ಇಲ್ಲಿ ನಾನು ಯಾವುದನ್ನು ಹುರಿದಿಲ್ಲ, ಎಲ್ಲವನ್ನು ಹಾಗೇ ಹಾಕೋತಾ ಇರೋದು. ಹಾಗೆ 2 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು 1/4 ಸ್ಪೂನ್ ಆಗೋಷ್ಟು ಅರಿಶಿನ. ಇವನ್ನು ನಾನು ನುಣ್ಣಗೆ ರುಬ್ತಾ ಇದ್ದೀನಿ. ಇವು ಇಷ್ಟೇ ಹಾಕಿ ನೀವು ರುಬ್ಕೊಂಡು ಈ ಮಸಾಲೆನ ರೆಡಿ ಮಾಡ್ಬೋದು. ಬೇಕಿದ್ದರೆ ಹುರಿದಿರುವಂಥ 2 ಸಾಸಿವೆ ಮತ್ತು ಸ್ವಲ್ಪ ಇಂಗನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಈಗ ಇದನ್ನು ರುಬ್ಕೊಂಡು ಬಂದಿದ್ದೀವಿ ನೋಡಿ. ಇಷ್ಟು ನುಣ್ಣಗೆ ರುಬ್ಬಿದರೆ ಸಾಕು. ಈಗ ನಾವು ಬೀಸಿಟ್ಟಂಥ ಕೆಸುವಿನ ದಂಟಿಗೆ ಈ ಮಸಾಲೆಯನ್ನು ಹಾಕುತ್ತಾ ಇದ್ದೀನಿ. ಮಸಾಲೆ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡೋಣ. ನೀವು ಎಷ್ಟು ದಪ್ಪ ಬೇಕು ಅಥವಾ ತೆಳು ಬೇಕು ಅಂತ ನೋಡಿ ನೀರನ್ನು ಆ್ಯಡ್ ಮಾಡಿ. ನಾನೀಗ ಸ್ವಲ್ಪ ತೆಳುವಾಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ನೀವು ತುಂಬ ದಪ್ಪ ಇದ್ದರೆ ಅಡ್ಡಿಲ್ಲ, ದೋಸೆ ಚಪಾತಿಗೆ ಅನ್ನೋದಾದರೆ ಸ್ವಲ್ಪ ಗ್ರೇವಿ ಥರ ಇದನ್ನು ಮಾಡಿಕೊಂಡ್ರೆ ಸಾಕು. ಈಗ ಇದು ಪೂರ್ತಿಯಾಗಿ ಕುದಿಯೋಕ್ಕೆ ಬಿಡೋಣ.
ಇದಕ್ಕೆ ಒಗ್ಗರಣೆ ಬೇಕಿದ್ದರೂ ನೀವು ಕೊಡ್ಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ಒಗ್ಗರಣೆ ಹಾಕದೆ ಕೂಡ ಮಾಡ್ಕೋಬೋದು, ತುಂಬಾ ರುಚಿಯಾಗಿ ಆಗುತ್ತೆ. ನೋಡಿ, ಈಗ ಇದು ಕುದಿಯೋದಕ್ಕೆ ಶುರುವಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ರುಚಿಯಾಗಿ ಕೆಸುವಿನ ದಂಟಿನ ಸಾರು ಮಾಡ್ಬೋದು. ಅದು ಕೂಡ ಹವ್ಯಕ ಶೈಲಿಯಲ್ಲಿ ಮಾಡುವಂಥ recipe ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ನ ಇದೇ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್
ಈಗ ನಾನು ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಕುದಿ ಬಂದರೆ ಸಾಕು, ಇದಕ್ಕೆ ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ದೋಸೆ, ಚಪಾತಿ, ಅನ್ನಕ್ಕೆ ಅಥವಾ ಇಡ್ಲಿಗೆ, ರೊಟ್ಟಿಗೆ ಯಾವುದಕ್ಕೆ ಕೂಡ ನೀವು ಸರ್ವ್ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈ recipe ನ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮಿಸ್ ಮಾಡದೆ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ recipe ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ recipe ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಹಾಗಾದರೆ ಇನ್ನೊಂದು ಹೊಸ recipe ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. Thank you so much. Please support ಮಾಡಿ, ಸಬ್ಸ್ಕ್ರೈಬ್ ಆಗಿ.